ಸಾಗರದ ಪ್ರಥಮ ದರ್ಜೆ ಕಾಲೇಜಿಗೆ ಶಾಶ್ವತವಾದ ಉಪನ್ಯಾಸಕರನ್ನು ತಕ್ಷಣವೇ ನೇಮಿಸಿ ನೇಮಿಸದಿದ್ದರೆ ಎಪ್ಪತ್ತಕ್ಕೂ ಹೆಚ್ಚಿನ ಬಡ ಕಾಲೇಜು ವಿದ್ಯಾರ್ಥಿಗಳು ಶಿಕ್ಷಣ ವ್ಯವಸ್ಥೆಯಿಂದ ದೂರವಾಗುವ ಆತಂಕವಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ಆರೋಪಿಸಿರುತ್ತಾರೆ ಕ್ಷೇತ್ರದ ಶಾಸಕರಿಗೆ ಕ್ಷೇತ್ರದ ಹಲವಾರು ಸಮಸ್ಯೆಗಳು ಅರಿವು ಇಲ್ಲದೆ ಕೇವಲ ಹಣಕ್ಕಾಗಿ ಅಧಿಕಾರ ನಡೆಸುತ್ತಾ ಈಗಿನ ಶಾಸಕರು ತಮ್ಮೊಂದಿಗೆ ಭ್ರಷ್ಟಾಚಾರ ಮಾಡಿರುವವರು ಸುಳ್ಳರು ಮೋಸಗಾರರು ಬೆದರಿಕೆ ಹಾಕುವವರನ್ನು ಮದ್ಯ ಮಾರಾಟ ಮಾಡುವವರನ್ನು ಜೊತೆಯಲ್ಲೂ ಇಟ್ಟುಕೊಂಡಿದ್ದಾರೆ ಅಲ್ಲದೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತರಿಗೆ ಕೋರ್ಟ್ ನೋಟಿಸ್ನ ನೀಡುವುದರ ಮೂಲಕ ಒಕ್ಕಲೆಬ್ಬಿಸಿದರೆ ಉಳಿದ ರೈತರು ಎದರಿ ನಮ್ಮತ್ತಿರ ಬಂದು ವ್ಯವಹರಿಸಬಹುದು ಎನ್ನುವ ದೃಷ್ಟಿಯಲ್ಲಿ ಅರಣ್ಯ ಇಲಾಖಾ ಅಧಿಕಾರಿಗಳು ಈ ರೀತಿ ನಡೆಸುತ್ತಾ ಇರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿರುತ್ತಾರೆ ಈ ರೀತಿ ಕೃತ್ಯಗಳಿಗೆ ನೇರವಾಗಿ ಸ್ಥಳೀಯ ಶಾಸಕರ ಕುಮ್ಮಕ್ಕೂ ಕಾರಣವಾಗಿದೆ ಈ ಥರದ ಸಮಸ್ಯೆಗಳನ್ನು ತಕ್ಷಣ ಗಮನ ಹರಿಸಿ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಮಾಜಿ ಸಚಿವರಾದ ಅರ್ತಾಳು ಆಲಪ್ಪರವರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ನಡೆಸಲಾಗುತ್ತದೆ ಎಂದು ಎಚ್ಚರಿಕೆಯ ಮಾತನ್ನು ತಿಳಿಸಿರುತ್ತಾರೆ ಈ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುರಾಜ್ ಗದಮಪುರ ಗ್ರಾಮ ಪಂಚಾಯತ್ ಸದಸ್ಯ ಪರಮೇಶ್ವರ್ ಕಣ್ಣೂರು ರೇವಪ್ಪ ಹೊಸಕೊಪ್ಪ ಗುರು ಮೊದಲೇಶ್ವರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು ಈ ಬಾಯ್ಸ್ ಹುಡುಗುರ್ದು ಡಿಗ್ರಿ ಅಂತ ಹೇಳಿ ಕಾಗೋಡು ತಿಮ್ಮಪ್ಪನವರು ಅವರು ಎರಡು ಸಾವಿರದ ಹದಿಮೂರರಲ್ಲಿ ನಂತರ ಸ್ಪೀಕರ್ ಆಗಿದ್ದಾಗ ಅದನ್ನ ಅದರ ಡಿಗ್ರಿ ಕಾಲೇಜ್ ಓಪನ್ ಮಾಡಿದ್ರು ಡಿಗ್ರಿ ಕಾಲೇಜ್ ಓಪನ್ ಮಾಡಿ ಚೆನ್ನಾಗಿ ನಡೀತಾನೆ ಇತ್ತು ಆದರೆ ಹಾಳಾಗಿದ್ದರು ಆಗಲೂ ಸಹ ಯಾವುದೇ ರೀತಿಯಲ್ಲಿ ಅದನ್ನು ಉಪನ್ಯಾಸಕರಿಗೆ ತೊಂದರೆ ಕೊರತೆ ಅದು ಬಹಳ ಜನರ ಬೇಡಿಕೆ ಆಗಿತ್ತು ಅದನ್ನು ಮಾಡಿದ್ವಿ ಆದರೆ ಈಗಿನ ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಏನಾಗಿದೆ ಅಂದರೆ ಸೈನ್ಸಿಗೆ ಸುಮಾರು ಎಪ್ಪತ್ತು ಜನ ಮಕ್ಕಳು ಅಡ್ಮಿಷನ್ ಆಗಿದೆ ಅಲ್ಲಿ ಡಿಗ್ರಿ ಕಾಲೇಜು ಇಲ್ಲಿ ನಮ್ಮ ಈ ಜಾಗರ್ಕೋರ್ ಕ್ಲಾಸಲ್ಲಿ ಇದೀನ ಆದರೆ ಈ ಒಂದು ತಿಂಗಳಿಂದ ಅದಕ್ಕೆ ಉಪನ್ಯಾಸಕರೇ ಇಲ್ಲದೆ ಮಕ್ಕಳು ಪಾಪ ಹುಡುಗರು ಕಾಲೇಜಿಗೆ ಹೋಗ್ತಾ ಇದ್ದಾರೆ ಅವರೆಲ್ಲರೂ ಸಹ ಮನೇಲೇ ಇದ್ದಾರೆ ಇನ್ನೇನು ಬೇರೆ ಕಡೆ ಹೋಗಿ ನಾವು ಅಡ್ಮಿಷನ್ ಆಯಿತಾ ಬೇರೆ ಕಡೆ ಹೋಗಲಿಂಗಿಲ್ಲ ಇಲ್ಲಿ ಇವ್ರಿಗೂ ಇಂಥ ಉಪ ಉಪನ್ಯಾಸಕರು ಇಲ್ಲ ಆ ರೀತಿ ಇಲ್ಲ ಆಯಿತು ಇವತ್ತು ಎಪ್ಪತ್ತು ಜನರ ಮಕ್ಕಳ ಭವಿಷ್ಯ ಇವತ್ತು ಹಾಳಾಗ್ತಾ ಇದೆ ಆದರೆ ಇದು ಈ ಆಡಳಿತ ಮಾಡೋಂಥವರಿಗೆ ಯಾವುದೇ ರೀತಿಯಲ್ಲಿ ಏನು ಗಮನಕ್ಕೆ ಬಂದಿದೆಯೋ ಹೋಗಿರೋದು ಗೊತ್ತಿಲ್ಲ ಈ ಸಾಗರ ತಾಲೂಕಲ್ಲಿ ಏನಾಗಿದೆ ಅಂದರೆ ಈ ಆಡಳಿತ ಹದಗೆಟ್ಟು ಹೋಗಿದೆ ಹೇಳೋದಿಲ್ಲ ಕೇಳೋದಿಲ್ಲ ಆ ರೀತಿ ಈ ಪರಿಸ್ಥಿತಿ ಬಂದಿದೆ ಇದು ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇದರ ತಕ್ಷಣವೇ ನಾಳೆಯಿಂದನೇ ಇದಕ್ಕೆ ಸಂಬಂಧಪಟ್ಟಂತ ಶಿಕ್ಷಣ ಇಲಾಖೆಯವರು ನಮ್ಮ ಜಿಲ್ಲೆಯವರೇ ಶಿಕ್ಷಣ ಸಚಿವರು ಆಗಿದ್ದಾರೆ ಇದು ಉನ್ನತ ಶಿಕ್ಷಣ ಸಚಿವರು ಬರ್ತಾರೆ ಇದು ಶಾಲೆ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಆದರೂ ಸಹ ಸಚಿವರು ಇದ್ದು ಇದ್ರ ಬಗ್ಗೆ ಗಮನ ಹರಿಸ ಇಲ್ಲ ಒಂದು ಕಡೆ ಎಪ್ಪತ್ತು ಮಕ್ಕಳು ಬಹುಶಃ ಹಾಳಾಗ್ತದೆ ಇದು ಹಿಂಗೆ ಮುಂದುವರೆದ ಈ ವಾರದಲ್ಲಿ ಅದಕ್ಕೆ ಉಪನ್ಯಾಸಕನ್ನ ಹಾಕ್ತದೇ ಹೋದ್ರೆ ನಾವು ಅನಿವಾರ್ಯ ಡಿ ಸಿ ಆಫೀಸ್ ನಮ್ಮ ಹಾಲಪ್ಪರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಿ ಇನ್ನೊಂದು ಕಡೆ ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಅನೇಕ ಈ ಫಾರೆಸ್ಟ್ ಇಲಾಖೆ ವಿಚಾರ ರೈತರು ವಿಚಾರ ಅಂತ ಬಂದಾಗ ಅರಣ್ಯ ಆಗುವ ಒಬ್ಬೊಬ್ಬ ರೇಂಜ್ ಆಫೀಸಿಗೆ ಇಂತಿಷ್ಟು ಬೇರೆ ಅಂತ ಬರ್ತಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೈತರಿಗೆ ಏನು ಮಾಡ್ತಿದ್ದಾರೆ ಅಂದ್ರೆ ಆಯ್ತಾ ಒಂದು ಗ್ರಾಮದಲ್ಲಿ ಫಾರೆಸ್ಟ್ ಅಲ್ಲಿ ಒಂದು ಐವತ್ತು ನೂರು ಜನ ಇನ್ನೂರು ಜನ ಇದ್ರೆ ಅದರಲ್ಲಿ ಯಾರೋ ಒಬ್ಬೊಬ್ಬರಿಗೆ ಹೋಗೋದು ಸಿವಿಲ್ ಕೋರ್ಟಿಗೆ ಹಾಕಿ ಈ ಉದಾಹರಣೆ ಅಂಬ್ಲಿಗೋಳದ ರೇಂಜ್ ಆ ಬೆಳಂದೂರಲ್ಲಿ ಆಮೇಲೆ ಕುಂದೂರಲ್ಲಿ ಈ ರೀತಿಯ ಆ ಗ್ರಾಮದಲ್ಲಿ ಸಾಕಷ್ಟು ಜನ ಇದ್ದಾರೆ ಇದಾರೆ ಅಲ್ಲಿನ ಆಗೋಳಿ ಅದು ಬಹಳ ವರ್ಷದಿಂದ ಮಡಿಕೆ ಬಂದಿದೆ ಮತ್ತೆ ಇಲ್ಲಿ ನಮ್ಮ ಅದು ಅಂಬಳಿಗೋಳದ ಸಮಸ್ಯೆ ರೇಂಜ್ ಆಫೀಸ್ ಒಂದೇ ಸಮಸ್ಯೆ ಅಲ್ಲ ಇಡೀ ಸ್ಟೇಟಿನ ಸಮಸ್ಯೆ ಇಡೀ ಜಿಲ್ಲೆ ಸಮಸ್ಯೆ ಇಡೀ ತಾಲೂಕಿನ ಸಮಸ್ಯೆ ಅದು ಅದು ಸರ್ಕಾರದ ಹಂತದಲ್ಲೇ ಈಗ ಭೂಕಬಳಿಕೆ ನ್ಯಾಯಾಲಯನ ತಂದಿದ್ದಾರೆ ತಿಂಗಳಿಗೆ ಅವ್ರಿಗೆ ಕೇಸ್ ಹಾಕಬಹುದು ಅಂತ ಆದರೆ ಈ ರೇಂಜ್ ರೇಂಜ್ಗಳು ಕೆಲವೊಂದು ಜನ ಆರಗಳು ಯಾರು ಆಯ್ದ ಒಂದು ಜನರಿಗೆ ರೈತರಿಗೆ ಹಾಕಿ ಅಲ್ಲಿ ಸಿವಿಲ್ ಕೋರ್ಟಲ್ಲಿ ಏ ಇಲ್ಲ ನೀವು ಬ್ಯಾಡನ ಬೃತು ಅಂತ ಹೇಳ್ದು ಹೋದ್ರೆ ಮತ್ತೆ ನೀವು ಜೈಲಿ ಹೋಗ್ತೀವಿ ನೋಡ್ರಿ ಅಂತ ಹೇಳಿ ಆ ರೀತಿ ಬೆದರಿಸಿ ಕೋರ್ಟಲ್ಲಿ ಹೋಗಿ ಹೇಳಿದ್ರು ಆ ಜಮೀನಿಗೆ ಹೋಗಿ ಇವರು ಗಿಡ ಹಾಕೋಂಥ ಕೆಲಸ ಮಾಡ್ತಾರೆ ಅದಕ್ಕೆ ಉದಾಹರಣೆ ಬೆಳಂದೂರಲ್ಲಿ ಬೆಳಂದೂರಲ್ಲಿ ಸರ್ವೆ ನಂಬರ್ ಆರನೇ ಸರ್ವೆ ನಂಬರ್ ಇದೆ ಅಲ್ಲಿ ಓಂಕಾರಪ್ಪ ಮತ್ತು ಡಾಕಪ್ಪಾದರು ಅವರು ಅವ್ರು ಅವರ ಅಪ್ಪನ ಕ ಅವರ ಅಪ್ಪ ಸಾಗುವಳಿ ಮಾಡಿದ ಐವತ್ತು ವರ್ಷ ಹಿಂದೆ ಅಲ್ಲಿ ಅವರ ಅಪ್ಪಗೆ ಆರನೇ ಇಲಾಖೆಯಲ್ಲಿ ಐವತ್ತು ವರ್ಷ ಹಿಂದೆ ಕೇಸಾಗಿತ್ತು ಅವತ್ತಿಂದ ಮಾಡ್ಕೆ ಮಾಡಿದಂಥ ಜಮೀನ ಇವತ್ತು ಇವರು ಹುಡುಗಿ ಅದಕ್ಕೆ ಮೊನ್ನೆ ಗಿಡ ಅಂತ ಕೆಲಸ ಮಾಡಿದ್ದಾರೆ ಅದು ಮೊನ್ನೆ ನಾವು ಅದು ಹೋರಾಟ ನಿನ್ನೆ ಮಾಡಬೇಕು ಅಂತ ಇತ್ತು ಅಷ್ಟೊಳಗೆ ನಮ್ಮ ಸಾಯಿಬು ಅ ಕಾಯಿ ತೀರೋ ಇರೋದ್ರಿಂದ ಅದನ್ನು ಮುಂದಾಗಿದ್ದು ಅವರ ನೇತೃತ್ವದಲ್ಲಿ ಇವನ್ನೆಲ್ಲರೂ ಹೋರಾಟ ಮಾಡ್ತೀವಿ ಆದರೆ ಈ ರೀತಿಯ ರೈತರ ಮೇಲೆ ದ ದಬ್ಬಾಳಿಕೆಗಳು ಸಹ ಗಮನಕ್ಕೆ ತಂದು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡಿ ರೈತರಿಗೆ ರಕ್ಷಣೆ ಕೊಡೋ ಅಂಥದ್ದು ಮತ್ತು ಈ ಶಿಕ್ಷಣ ಇರುವುದು ಅನೇಕ ಇಲಾಖೆಗಳಲ್ಲಿರ್ಬೋದು ಇದನ್ನು ಸರಿಪಡ್ತಾರೆ ಯಾರು ಈ ತಾಲೂಕಿನ ಶಾಸಕರಿಗೆ ಜವಾಬ್ದಾರಿ ಇರಬೇಕಾಗಿದೆ ಈ ತಾಲೂಕಿನ ಶಾಸಕರು ಇದು ಯಾವುದೇ ಜವಾಬ್ದಾರಿ ಇಲ್ಲದೆ ಇರೋದ್ರಿಂದ ಇವರಿಗೆ ಇವರ ಚಿಂತನೆ ಬೇರೆ ಇಲ್ಲಿ ಕ್ಷೇತ್ರದ ಆಗು ಹೋಗುಗಳನ್ನೇ ಬೇರೆ ಆಗಿದೆ ಯಾಕಂದ್ರೆ ಯಾವುದೇ ಇವ್ರಿಗೆ ಗಮನಕ್ಕೆ ಬಂದಿಲ್ಲ ಅಂದರೆ ಇವರೇ ಈ ಫಾರೆಸ್ಟ್ ಇಲಾಖೆ ವಿಚಾರದಲ್ಲಿ ನೋಡಿದ್ರೆ ಇವರೇ ನನ್ನ ಲಾಕಿ ಹೇಳಿ ಇಂತಿಂತರಿಗೆ ಹಾಕು ಕೇಸು ಹಾಗಾದರೆ ನನ್ನ ಹತ್ರ ಬರ್ತಾರೆ ಅಂತೇಳಿ ಮಾಡಿದ್ದಾರೆ ಆದರೆ ಇಲಾಖೆಯರಿಗೂ ಅದೆಲ್ಲ ಒಂದು ಕಡೆ ರೈತರನ್ನ ಬ್ಲ್ಯಾಕ್ ಮೇಲ್ ಒಂದು ಅವಕಾಶ ಆದಂಗೆ ಆಗಿದೆ ಈಗ ಇಡೀ ಸ್ಟೇಟ್ ಅಲ್ಲಿ ಎಲ್ಲರಿಗೂ ಕೇಸ್ ಹಾಕಿ ಅಥವಾ ಇಡೀ ಜಿಲ್ಲೆ ಒಳಗೆ ಯಾರ ಅರಣ್ಯದಲ್ಲಿ ಸಾಗುವಳಿ ಮಾಡಿದರೆ ಅಥವಾ ತಾಲೂಕಲ್ಲಿ ಯಾರು ಸಾಗುವಳಿ ಮಾಡಿದರೆ ಎಲ್ಲರಿಗೂ ಹಾಕಿದ್ರೆ ಅದು ಒಂಥರ ಆಗಿ ಎಲ್ಲರಿಗೂ ಒಂದು ಡಿಸಿಷನ್ ಆಗುತ್ತೆ ಹಾಗಾದ್ರೆ ಇದು ಒಂದು ಗ್ರಾಮದಲ್ಲಿ ಯಾರಿಗೂ ಒಬ್ಬರು ಹುಡುಕಿ ಒಬ್ಬರಿ ಹಾಕದೊಂದ್ರೆ ಎಷ್ಟು ಸರಿ ಇದೇ ಶಾಸಕರು ಹೇಳಿ ರೇಂಜ್ ಫಾರೆಸ್ಟ್ನ ಫಾರೆಸ್ಟ್ ನ ಅವ್ರ ವಿರೋಧಿಗಳು ಇದ್ದಲ್ಲಿ ಫಾರೆಸ್ಟ್ ನ ರೇಂಜ್ ಮನೆ ಹತ್ರ ಹೋಗಿ ಜಾಗರಲ್ಲ ಸುಮ್ಮನೆ ಹೋಗಿ ಸರ್ವೆ ಮಾಡ್ಕೊಬರ್ಲಿ ಅಂತ ಯಾಕೆಂದ್ರೆ ನನ್ನ ಹತ್ರ ಬರಲಿ ಅಂತ ಈ ರೀತಿಯ ಬ್ಲಾಕ್ ಮೇಲ್ಗಳು ಈ ಶಾಸಕರೇ ಕುಮುಖ ಕೊಟ್ಟು ಮಾಡ್ತಾ ಇದ್ದಾರೆ ಇದರ ವಿರುದ್ಧ ನಮ್ಮದು ಹೋರಾಟನೂ ನೋಡಿದೆ ಅನಿವಾರ್ಯ ನಾವು ರೈತರಿಗೆ ರಕ್ಷಣೆ ಕೆಲಸ ಆರೋಪ ಕೂಡಿಸಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಆರೋಪದ ನಾಯಕತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ ಈಗ ತಕ್ಷಣವೇ ಈ ಕಾಲೇಜಿಂದು ಉಪನ್ಯಾಸಕರು ಹಾಕದ ಹೋದರೆ ನಾವು ಅನಿವಾರ್ಯ ತುರ್ತಾಗಿ ನಾವು ಇದನ್ನು ಡಿ ಸಿ ಆಫೀಸದ ಕಡೆ ನಾವು ಪ್ರತಿಭಟನೆ ಮಾಡ್ತೀವಿ ಇನ್ನೊಂದು ಕಡೆ ಅರಣ್ಯ ಅದು ಈ ರೀತಿಯ ರೈತರುಗಳಿಗೆ ಕಿರುಕುಳ ಕೊಟ್ರೆ ನಾವು ಹೋರಾಟ ಅನಿವಾರ್ಯ ಆಗುತ್ತದೆ ಅರಣ್ಯ ಸಚಿವರು ಬರಬೇಕು ಮತ್ತೆ ಅಧಿಕಾರಿಗಳು ಮೇಲ್ಪಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳು ಬರೋವರಿಗೆ ನಾವು ಹೋರಾಟ ನಿಲ್ಸಾಗಲ್ಲ ಯಾಕಂದ್ರೆ ಇಲ್ಲಿ ಅಮಾಯಕರ ಮೇಲೆ ಪಾಪ ಅನ್ಯಾಯ ಆಗ್ತಾಯಿದೆ ಅವ್ರಿಗೆ ಜಮೀನೇ ಇಲ್ಲ ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು ಖಾತೆ ಜಮೀನಿದೆ ಈ ಅರಣ್ಯ ಬಿಡು ಬಿಡಿಸಿದ್ರೆ ಅದು ನಾವು ಪರವಾಗಿಲ್ಲ ಹೋಗಲ್ಲ ಆದರೆ ಇವರು ಬಿಡಿಸ್ತಿರಲ್ಲ ಹೇಗೆ ಅಂದ್ರೆ ಒಂದು ಎಕರೆನೂ ಅವರಿಗೆ ಖಾದ್ಯ ಇಲ್ಲ ಅದನ್ನೇ ನಂಬಿಕಿಂದ ಇದ್ದ ಅಂತ ರೈತರಿಗೆ ಇವತ್ತು ಶೋಷಣೆ ಮಾಡ್ತಾ ಇದ್ದಾರೆ ಮತ್ತೆ ಸಿವಿಲ್ ಕೋರ್ಟಿಗೆ ಹಾಕಿ ಕೋರ್ಟ್ ನ್ಯಾಯಾಲಯಗಳ ಬಗ್ಗೆ ನಾವು ತಪ್ಪು ಹೇಳೋಕ್ಕಾಗಲ್ಲ ನ್ಯಾಯಾಲಯಗಳು ಅನಿವಾರ್ಯ ನಾವು ಇವರು ಹೆದರಿಸಿ ಅಲ್ಲಿ ರೈತರು ಇಲ್ಲ ಸಮಯ ನಾವು ಮಾಡಿಲ್ಲ ನ್ಯಾಯಾಲಯಗಳು ಮತ್ತೆ ಮಾಡಿಲ್ಲ ಅಂತ ನೀವು ಅದನ್ನು ನಿಮ್ಮ ಹೊಸಕ್ಕೆ ತಗೊಳ್ಬೇಕು ಹೇಳ್ತಾರೆ ಆದರೆ ಇಲಾಖೆಯವರು ಅಲ್ಲಿ ಸಿವಿಲ್ ಕೋರ್ಟಿಗೆ ಹಾಕಿದ್ರೆ ತಪ್ಪು ಇವರೆಲ್ಲ ಒಂದು ಕಡೆ ರೈತರಿಗೆ ಒಬ್ಬ ಈ ತರ ಉಪಯೋಗಿಸಿದ್ರೆ ಉಳಿದ ರೈತರುಗಳೆಲ್ಲ ಏನೋ ನಮ್ಮ ಹತ್ರ ಬರಲಿ ಅಂತಲ್ಲೋ ಹರಾಸ್ಮೆಂಟ್ ಏನೋ ಒಂದು ಅಂತ ಒಂದು ಅರಣ್ಯ ನಾಯಕೊಂಡು ಇದರಲ್ಲಿ ಪಾತ್ರ ಇದೆ ಹಾಗಾಗಿ ಈ ಇದ್ರ ವಿರುದ್ಧ ನಾವು ಹೋರಾಟ ಮಾಡುವ ಅನಿವಾರ್ಯ ಆಗುತ್ತೆ ಇನ್ನು ಭ್ರಷ್ಟಾಚಾರ ಇಲ್ಲಿ ತಾಲೂಕಲ್ಲಿ ಏನಾಗಿದೆ ಅಂದರೆ ನಮ್ಮ ಶಾಸಕರು ಇವೆಲ್ಲ ಒಂದು ಕಡೆ ಗಮನ ಹಸಲು ಬಿಟ್ಟು ಇಲ್ಲಿಗೆ ದುಡ್ಡು ನೀರು ಬರುತ್ತೆ ವರ್ಗಾವಣೆ ನೀರು ಬರುತ್ತೆ ಸಾಗರ ಟೌನಲ್ಲಿ ಎಷ್ಟು ಜನ ಎಷ್ಟು ಲೇಔಟ್ಗಳು ಆಗ್ತಾ ಇದ್ದಾವೆ ಅವ್ರನ್ನ ಕೊಡಬಾರ್ರೆ ಅಂತ ಹೇಳಿ ಯಾರು ಎಷ್ಟು ಜನ ಲೇಔಟಿಗೆ ಕೊಡ್ತಾರೆ ಇಲ್ಲಿ ಕಮಿಟ್ಮೆಂಟ್ ಹಾಕಾರೆ ಅಂಥರಿಗೆ ಪಾಸ್ ಮಾಡಿದ್ರು ಈ ಓದಲ್ಲಿ ಕೊಡದೇ ಇರೋದು ಈ ರೀತಿಯ ಭ್ರಷ್ಟಾಚಾರದಲ್ಲಿ ಉಳಿದಾರೆ ಇವರು ಮತ್ತು ಇನ್ನೊಂದು ಕಂಪ್ಯೂಟರ್ ಸ್ಟೋರೇಜ್ ಒಂದಾದರೆ ಅದರಲ್ಲಿ ಎಲ್ಲರೂ ತೆಪ್ಪಾಗಿರುತ್ತಾರೋ ಅಂತ ಅದ್ರ ಬಗ್ಗೆ ಗಮನ ಹೆಸರು ಬಿಟ್ಟರೆ ಇಲ್ಲಿ ಕ್ಷೇತ್ರದ ಬಗ್ಗೆ ಆಗು ಹೋಗುಗಳ ಬಗ್ಗೆ ಫಾರೆಸ್ಟ್ ಇಲಾಖೆಯ ರೈತರಿಗೆ ಏನು ತೊಂದರೆ ಆಗ್ತೈತೆ ಅವ್ರು ಯಾವುದೂ ಸಹ ಗಮನಕ್ಕೆ ಇಲ್ಲ ಇವರು ಬ್ರಿಟಿಷ್ ಪ್ರಚಾರದ ಬಗ್ಗೆ ಅವರಿಗೆ ಆಯ್ದೆ ಬಿಟ್ಟರೆ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅಥವಾ ಈ ಕ್ಷೇತ್ರದ ಅಧಿಕಾರಿಗಳು ಜನರ ಮೇಲೆ ಎಷ್ಟು ದಬ್ಬಾಳಿಕೆಗಳು ಆಗ್ತದಾವೆ ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತೈತಿ ಅನ್ನೋದ್ರ ಬಗ್ಗೆ ಇಲ್ಲ ಯಾಕಂದರೆ ಇವರೇ ವರ್ಗಾವಣೆ ಎಲ್ಲ ಭ್ರಷ್ಟಾಚಾರ ಮಾಡಿದ್ರು ಏನು ನೈತಿಕತೆ ಇರುತ್ತೆ ಯಾವ ಅಧಿಕಾರಿಗಳ ಇವರು ಏನಿದ್ರು ಭ್ರಷ್ಟಾಚಾರ ತಗೋನ ಆಸ್ತಿ ಖರೀದಿ ಮಾಡಲಿ ಎಲ್ಲೆಲ್ಲಿ ಬೈಪಾಸ್ ಎಲ್ಲಿ ಹೋಗುತ್ತೆ ಅಲ್ಲೂ ಅಕ್ಕಪಕ್ಕ ಸಾಗರ ಖರೀದಿ ಮಾಡ್ತು ಆಮೇಲೆ ಎಲ್ಲೆಲ್ಲಿ ಟೌನ್ ಒಳಗಿದಾವೆ ಅಂತ ಖರೀದಿ ಮಾಡೋದು ಅದಕ್ಕೆ ಖರೀದಿ ಮಾಡೋಕೆ ಹೋದರು ಮತ್ತು ಏಜೆಂಟ್ ಒಬ್ಬ ಜೊತೆಗೆ ಆ ಇದ್ದಾರೆ ಅಂತಾರೆ ಯಾರು ಪಾಪ ಕಾಂಗ್ರೆಸ್ ಪಕ್ಷ ಕಟ್ಟಿ ಕಾಂಗ್ರೆಸ್ ಕವರ್ ತಮ್ಮದ ಜೊತೆಗಿದ್ದು ಎಲ್ಲ ಬಂದು ಹೋರಾಟ ಮಾಡಿ ಗೆಲೀಸ್ತಾರೆ ಯಾರೂ ಇಲ್ಲ ಈಗಿದ್ದೇ ಅಂತಾರೆ ಯಾರು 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 ಭ್ರಷ್ಟಾಚಾರ ಮಾಡಿದರೋ ಅವರು ಯಾರು ಜಮೀನು ಕಮ್ಮಿ ರೇಟಿಗೆ ಕೊಡಿಸ್ತಾರೆ ಯಾರಿಗೆ ಹೆದರಿಕೆ ಹಾಕಿ ಕೊಡಿಸ್ತಾರೆ ಅಂತ ಜೊತೆಗೆ ಇಟ್ಕೊಂಡು ಮಧ್ಯಮ ಮದ್ಯ ಮಾರಾಟ ಮಾಡೋಂಥ ಈಗ ರೈಟ್ ಹ್ಯಾಂಡು ಸುಳ್ಳು ಮೋಸಲ್ಲ ಇವ್ರ ಜೊತೆ ಇರೋ ಇರೋರು ಈಗ ಈಗೆಲ್ಲ ಹಾಗೆ ಆ ಥರದವರು ಪಾಪ ಕಾಂಗ್ರೆಸ್ ಅನೇಕ ಜನ ಕಾವ ಅಭಿಮಾನಿಗಳು ಕಾಂಗ್ರೆಸ್ ಅಲ್ಲಿ ಇದ್ದಂಥ ಸರ್ವಿಸ್ ಮಾಡೋಂಥರು ಸಮಾಜ ಸೇವೆ ಮಾಡೋಂಥರು ಸಾಕಷ್ಟು ಜನ ಇದ್ದಾರೆ ಪಾಪ ಪಾರ್ಟಿ ಕಟ್ಟಿ ಬಂದಂಥವ್ರು ಅವ್ರು ಯಾರು ಸಹ ಈಗ ಇರೋ ಹತ್ರ ಇಲ್ಲ ಇವ್ರ ಜೊತೆ ಇದ್ದಲ್ಲಿ ಏನಿದ್ರು ಆಸ್ತಿ ಕೋರ್ಸಂತರು ಭ್ರಷ್ಟಾಚಾರ ದುಡ್ಡು ಕೊಡೋದು ಇಂದಿಂತ ಮೂಲಕ ದುಡ್ಡು ಬರುತ್ತೆ ಅಂತ ಯಾರು ಡೈರೆಕ್ಷನ್ ಕೊಡ್ತಾರೆ ಅವರು ಹತ್ರ ಇದ್ದಾರೆ ಇವರು ಪರವಾಗಿತ್ತು ಅಥವಾ ಪಾರ್ಟಿ ಪರವಾಗಿತ್ತು ಹೋರಾಟ ಮಾಡಿದೆ ಅಂತ ಇವರು ಇಲ್ಲೆಲ್ಲ ಹೋದನ್ನೆಲ್ಲ ಕೇಳಬೇಕು ಕಷ್ಟ ನಂಗೆ ಹೇಳಿ ಅವರಿಗೆ ಈ ಟೀ ಶರ್ಟ್ ಕೊಡೋದು ಹಾಕೋದು ಯಾವ ಗಣಪತಿ ಇದರಲ್ಲಿ ಅವರು ಟೀ ಶರ್ಟ್ ಹಾಕಲ್ಲ ಅಲ್ಲಿ ಹೋಗೋಲ್ಲ ಅಂತ ಹೋಗಿ ಅದ್ರ ಜೊತೆ ಒಂದು ರಿಕಾರ್ಡ್ ಇದೆ ಒಂದು ಕಾಲ ಸೂರ್ಯರಿಗೊಂದು ಕಾಲ ಅಂತ ಅದು ಕಾವರ್ತಿ ಹಬ್ಬರಿಗೆ ಬಂಗಾರರಿಗೆ ಯಡಿಯೂರಪ್ಪನವರಿಗೆ ಅದು ಸ್ವಲ್ಪ ನೀವು ಅದನ್ನು ಮುಂದೆ ಸೇರ್ಸೇಳ್ರಿ ಭ್ರಷ್ಟರಿಗೆ ಒಂದು ಕಾಲ ಹೇಳಿಗಳಿಗೆ ಒಂದು ಕಾಲ ಅಂತ ಸೇರಿಸಿದರೆ ಅದು ನಿಮಗೆ ಕರೆಕ್ಟ್ ಸೂಟಬಲ್ ಆಗುತ್ತೆ ಅದು ಸುಮ್ಮನೆ ಬಂದದ ಹಾಡಿಗೂ ಯಾಕೆ ವ್ಯಾಲಿ ಕಳೀತೀರಿ ನಿಮ್ಮಂಥ ಭ್ರಷ್ಟರು ನಿಮ್ಮಂಥ ಹೇಳಿಗಳು ಆಗಿದೆ ಇಂಥ ಬಂದು ಹಾಕಿದ್ದು ಯಾಕೆ ಕುಡಿತೀರಿ ಅಂತ ಕುಡಿಬೇಕು ಗಣಪತಿ ಹಬ್ಬ ಸಾಕಾರ ಮಾಡಬೇಕು ಇತ್ಯಾದಿಗಳನ್ನು ಮಾಡಬೇಕು ಆದರೆ ಪ್ರಸಾರಕ್ಕಾಗಿ ಅದು ಬಿಟ್ಟಿ ದುಡ್ಡಲ್ಲಿ ಭ್ರಷ್ಟಾಚಾರ ದುಡ್ಡಲ್ಲಿ ನಿಮ್ಮ ಆತ್ಮಸಾಕ್ಷಿ ಹೆಂಗೆ ಒಪ್ಪುತ್ತೆ ಈಗ ಪ್ರಾಮಾಣಿಕವಾಗಿ ನೀವು ಯೋಚನೆ ಮಾಡಬೇಕೆ ಈ ಈ ದುಡ್ಡಲ್ಲಿ ಇದು ನನ್ನ ದುಡ್ಡು ದುಡ್ಡು ಅಥವಾ ಭ್ರಷ್ಟಾಚಾರ ದುಡ್ಡು ಅಂತ ಕಂಪಲ್ಸರಿ ಯೋಚನೆ ಮಾಡಿ ತಾವೆಲ್ಲ ಆರಾಮಾಗಿ ಲಜ್ಜು ಜೀವನ ಮಾಡೋದು ಇದು ನನ್ನ ದುಡ್ಡು ಅಥವಾ ಭ್ರಷ್ಟಾಚಾರ ಮಾಡಿದ ದುಡ್ಡು ಅಂತೇಳಿ ಆತ್ಮಸಾಕ್ಷಿಯಾಗಿ ಹೋಗಿದ್ರೆ ಅವಾಗ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ ಯಾಕಂದ್ರೆ ಆಮೇಲೆ ಕಾಂಗ್ರೆಸ್ ಹಾಲಪ್ನೂರು ತನ್ನಂತ ಅನೇಕ ಗ್ರಾಂಡ್ಗಳನ್ನು ಇಲ್ಲಿಯವರೆಗೆ ಮುಗಿಸಿ ಅದರಲ್ಲಿ ಕಮಿಷನ್ ತಗೊಂಡು ಭ್ರಷ್ಟಾಚಾರ ಮಾಡಿ ಅದರಲ್ಲಿ ಪ್ರಚಾರ ಬೇರೆ ಇದಕ್ಕೆ ಕೊಡಿ ನಾನು ಹೇಳೋದು ಎಲ್ಲರಿಗೂ ಸಹಕಾರ ಕೊಡಬೇಕು ಕೊಡೋಣ ಗಣಪತಿ ಹಬ್ಬಕ್ಕೂ ಕೊಡಬೇಕು ಎಲ್ಲದಕ್ಕೂ ಆದರೆ ಪ್ರಚಾರಕ್ಕಾಗಿ ಕೊಡಬಾರ್ದು ಒಂದು ಆಮೇಲೆ ಭ್ರಷ್ಟಾಚಾರದ ದುಡ್ಡು ತಂತದ್ದು ಅಲ್ಲ ಅದ್ರ ಜೊತೆಗೆ ಕೊಡಬೇಕಾದ್ರೆ ಶಾಂತಿ ಕಾಪಾಡಿಕೊಂಡು ನೀವೆಲ್ಲ ಅಚರಣೆ ಮಾಡಬೇಕು ಒಂದು ಇವರೇ ಅಶಾಂತಿ ಸೃಷ್ಟಿ ಮಾಡಿದರು ಇವತ್ತು ಇವರು ಪ್ರಚಾರಕ್ಕೆ ಟೀ ಶರ್ಟ್ ಕೊಡೋದು ಎಷ್ಟು ಬಾಬಾ ಗಣಪತಿ ಸಂಗ್ರಹಿ ಗೊಂದಲಗಳ ನಾವು ಹೋದೇ ಹೇಳಿದ್ದೆ ಈ ಮುಂದಿನ ಸರಿ ನಾವು ಪೊಲೀಸ್ ಇಲಾಖೆ ಹೇಳೋದಿಷ್ಟೇ ಅವರು ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿ ಯಾರದೇ ಆಗಲಿಲ್ಲ ನಡೆದು ಗಣಪತಿ ಸಂಘ ಅಲ್ಲಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಡಿತೈತಿ ಅಲ್ಲಿ ಏನಾದ್ರು ಈ ತರ ಒಂದರ ಆಗಂತ ಸನ್ನಿವೇಶದ ಸೃಷ್ಟಿಯಲ್ಲಿ ಅವ್ರ ಮೇಲೆ ಆಗಿ ಪೊಲೀಸ್ ಇಲಾಖೆ ಎಫ್ಐ ಆರ್ ಮಾಡ್ಬೇಕು ಅವ್ರ ಮೇಲೆ ಕೇಸ್ ದಾಖಲು ಮಾಡ್ಬೇಕು ಅಂತ ನಾವು ಇವತ್ತು ಒತ್ತಾಯ ಮಾಡ್ತೇವೆ ಸಾಗರ ತಾಲೂಕಲ್ಲಿ ಒಂದು ಶಾಂತಿಯಿಂದ ಗಣಪತಿ ಎಲ್ಲರೂ ವಿಸರ್ಜನೆ ಮಾಡಿದ್ರು ಅದರಲ್ಲೂ ನಮ್ಮ ಅನಂತಪುರ ಹೋಗಿ ನಮ್ಮ ಅನಂತಪುರ ಸ್ಟೇಷನ್ ಹೊಸ ಸಬ್ಇನ್ಸ್ಪೆಕ್ಟರ್ ಇದಾರೆ ಪ್ರವೀಣ್ ಅಂತ ಅವರ ನೇತೃತ್ವದಲ್ಲಿ ಎಲ್ಲೂ ಸಹ ಸಣ್ಣ ಪುಟ್ಟ ಒಂದು ವಂದರಗಳಾಗದೆ ಇವತ್ತು ಗಣಪತಿ ಹಬ್ಬ ಪೂರೈಸಿದ್ದಾರೆ ಅವರಿಗೂ ಸಹ ನಾನು ಸಾರ್ವಜನಿಕರ ಪರವಾಗಿ ಅಭಿನಂದಿಸ್ತೀನಿ ಮತ್ತು ಗಣಪತಿ ಹಬ್ಬದ ಸಂಘ ಏನಿದ್ದಾರೆ ಏನು ಇವತ್ತು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಆ ಸಂಘಗಳಿಗೂ ಸಹ ನಾನು ಅಭಿನಂದಿಸ್ತೀನಿ ಯಾಕೆಂದ್ರೆ ಅವರು ಸಹ ಯಾವುದೇ ರೀತಿಯಲ್ಲಿ ಗಲಾಟೆಗಳಾಗದೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕ ಪ್ರತಿ ಸಹಕರಿಸಿ ಈ ಹಬ್ಬವನ್ನು ಶಾಂತಿಯಿಂದ ಮುಗಿಸೋಕ್ಕೆ ಅವರಿಗೆ ನಾನು ಅಭಿನಂದಿಸ್ತೀನಿ ಈ ಇಷ್ಟು ಹೇಳಿ ಇದು ಮುಂದಿನ ದಿನಗಳ ಅಧಿಕಾರಿಗಳು ನಾನು ಶಾಸಕರಿಗೆ ಹೇಳಲ್ಲ ಶಾಸಕರಿಗೆ ಹೇಳಿ ಆತು ನಾವು ಇನ್ನು ಹೋರಾಟ ನಾವು ವಿರೋಧ ಪಕ್ಷದರು ನಾವು ಹೋರಾಟ ಮಾಡಿ ನಾನು ಜನರಿಗೆ ರಕ್ಷಣೆ ಅಂತ ನಮ್ಮ ಕೆಲಸ ಅದನ್ನು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಧಿಕಾರಿಗಳೆಲ್ಲರೂ ಶಾಸಕರು ಹೇಳ ಕುಮ್ಮಕ್ಕಿನಿಂದ ಅಥವಾ ಭ್ರಷ್ಟಾಚಾರದ್ದು ಮತ್ತೊಂದಕ್ಕೆ ಹೇಳಿ ಈ ರೀತಿಯ ರೈತರಿಗೆ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಇನ್ನು ಮುಂದೆ ಹೋರಾಟ ನಿಮ್ಮ ವಿರುದ್ಧನೇ ಅಧಿಕಾರಿಗಳ ವಿರುದ್ಧನೇ ನಾವು ಹೋರಾಟ ಮಾಡಲು ಅನಿವಾರ್ಯ ಆಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ